ಈ.
ಸ್ವಲ್ಪ ಒಂದು ಹುಚ್ಚು ಆಲೋಚನೆಯನ್ನು ನಿಮ್ಮ ಎದುರಿಡೋಕೆ ಪ್ರಯತ್ನ ಪಡ್ತೀನಿ, ಎಲ್ಲರೆದುರಿಗೂ ಕೂಡ. ಬರಹ ಅಂತಂದರೆ ಬರೆಯೋದು ಬೇರೆ, ಬರಹವನ್ನು ಓದೋದು ಬೇರೆ. ಬರಹವನ್ನು ಓದುವ ಅಗತ್ಯ ನೀವು ಹೇಳಿದಾಗೆ ತುಂಬ ಹೆಚ್ಚಿದೆ. ಬರೆಯುವ ಅಗತ್ಯನೇ ತುಂಬ ಜನಕ್ಕೆ ಇಲ್ಲದೇ ಇರಬಹುದು. ನನ್ನ ಪ್ರಕಾರ ಇನ್ನು ಕೆಲವೇ ದಶಕಗಳಲ್ಲಿ ಬರಹ ಅಂತಕ್ಕಂಥದ್ದನ್ನು ಒಂದು ಚಳಕ ಅಂತ ಹೇಳಿ ಬಳಸಬೇಕಾದಂತಹ ಒಂದು ಒತ್ತಾಯ ಎಲ್ಲರಿಗೂ ಬರದೇ ಇರ್ಬೋದು. ಅಂದರೆ ಬರೆಯೋದು ಅಂದರೆ ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಬರೀತಕ್ಕಂಥದ್ದು ಇಲ್ಲದೆ ಇರ್ಬೋದು. ನಾನು ಬರೆದದ್ದನ್ನು ತಾನೇ ಸರಿಪಡಿಸ್ತಕ್ಕಂಥ ಒಂದು ತಂತ್ರಜ್ಞಾನ ಕೂಡ ನಮಗೆ ಲಭ್ಯ ಆಗ್ಬಿಡ್ಬೋದು. ಬರ್ತದೆ, ಎಲ್ಲವೂ ಬರ್ತದೆ, ನಿಮಗೆ ಗೊತ್ತಿದೆ ಅದು. ಅದರಿಂದಾಗಿ ಈ ನಮ್ಮ ಶಿ ಕಲಿಕೆಯ ಮಟ್ಟದಲ್ಲೇ ಎರಡು ಹಂತದಲ್ಲಿ ಬರವಣಿಗೆ ಒತ್ತಾಯಗಳು ಕಾಣಿಸ್ತಾ ಇವೆ. ಒಂದು, ಈಗ ಜಗನ್ನಾಥರಾವ್ ಹೇಳಿದಾಗೆ ಎಲ್ಲ ತಿಳುವಳಿಕೆಯನ್ನು ನಾವು ತಿಳ್ಕೊಂಡಿದ್ದೀವಿ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕೆ ಬರಹ ಬರೆ ಅವ್ರು ಬರೆದು ತೋರಿಸ್ಬೇಕು ಅಂತ. ಇದರಿಂದಾಗಿ ಮಕ್ಕಳ ಬರವಣಿಗೆಯ ಮೇಲೆ ಹೆಚ್ಚು ಒತ್ತಾಯ ಬರ್ತಾ ಇದೆ. ಅದೊಂದೇ ಮೆಥಡ್ ಇಲ್ಲದೆ ಇರ್ಬೋದು. ನಾನು ಹೇಳ್ತಾ ಇರೋದು ಏನು ಹೇಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಶಿಕ್ಷಣ ಕ್ರಮವೇ ಕೆಲವೇ ದಶಕಗಳಲ್ಲಿ ಬರಹವನ್ನು ಬಳಸೋದನ್ನು ಹೇಳ್ಕೊಡ್ಬೋದು. ಆದರೆ ಬರಹ ಅನ್ನೋದನ್ನು ಒಂದು ಚಳಕವನ್ನಾಗಿ ಸಾರ್ವತ್ರಿಕವಾಗಿ ಎಲ್ಲರೂ ಕಲಿಬೇಕಾದಂಥ ಒತ್ತಾಯ ಬರದೇ ಇರ್ಬೋದು. ಮತ್ತು ಜಗತ್ತಿನಲ್ಲಿ ಯಾವ ಕಾಲದಲ್ಲೂ ಕೂಡ ಹಾಗಿರಲಿಲ್ಲ. ಕಳೆದ ಒಂದು ಕೆಲವೇ ಸಾರ್ವತ್ರಿಕ ಶಿಕ್ಷಣದ ಹಂತದಲ್ಲಿ ಮಾತ್ರ ಬರಹ ಅನ್ನೋದು ನೂರಕ್ಕೆ ನೂರು ಜನನು ಕಲೀಲೇಬೇಕಾದ ಒಂದು ಚಳಕ ಅನ್ನೋ ಥರದಲ್ಲಿ ಬಂದಿದೆ. ಕೆಲವೇ ವರ್ಷಗಳಲ್ಲಿ ನನ್ನ ಪ್ರಕಾರ ಬರಹ ಅನ್ನುವ ಚಳಕ ಎಲ್ಲರೂ ಕಲಿಬೇಕಾದ, ಬಳಸಬೇಕಾದಲ್ಲ, ಎಲ್ಲರೂ ಕಲಿಬೇಕಾದ ಒಂದು ಕೌಶಲ್ಯ ಆಗದೇ ಇರಬಹುದಾದಾಗ, ಈಗ ನೀವು ಹೇಳುವ ಒತ್ತಾಯಗಳೇನಿವೆ ಅಂದರೆ, ನಾನು ಬರೆಯುವಾಗ ಏನು ತಪ್ಪು ಮಾಡ್ತೀನಿ, ತಪ್ಪಿಲ್ಲದೆ ಓದ್ಬೋದು ನಾನು ಬರೆದದ್ದನ್ನು, ತಪ್ಪಿಲ್ಲದೆ ಬರೆಯೋಕ್ಕಾಗದೇ ಇರ್ಬೋದು. ಸೊ ಈ ತೊಂದರೆ ಕಳೆದು ಹೋಗ್ಬೋದು ನನಗೆ ಅನ್ನಿಸ್ತಾ ಇದೆ. ಸೊ ಇದು ನಮ್ಮ ಶಿಕ್ಷಣ ಕ್ರಮದಲ್ಲಿ, ಕಲಿಕೆಯ ಕ್ರಮದಲ್ಲಿ ಪ್ರತಿಯೊಬ್ಬರೂ ಬರೀಲೇಬೇಕು, ಪ್ರತಿಯೊಂದು ವಿಚಾರವನ್ನು ಬರಹದ ಮುಖಾಂತರವೇ ತಮ್ಮ ತಿಳುವಳಿಕೆಯನ್ನು ತಿಳಿಸಬೇಕು ಅನ್ನುವ ಒತ್ತಾಯ ಮಾಡ್ತಾ ಇರೋದ್ರಿಂದ ಉಂಟಾಗಿರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಇದು ಕಲಿ ಇದು ಭಾಷೆಗೆ ಸಂಬಂಧಪಟ್ಟ ಸಂಗತಿ ಅಲ್ಲ. ನಮ್ಮ ಕಲಿಕೆಯ ಕ್ರಮದಲ್ಲೇ ಮೂಲಭೂತವಾಗಿ, ಉದಾಹರಣೆಗೆ ಎಕನಾಮಿಕ್ಸ್ ವಿಚಾರ ಹೇಳಿದ್ರು ಅಥವಾ ಸೈನ್ಸ್ ವಿಚಾರ ಹೇಳಿದ್ರು, ಅವ್ರು ತಿಳ್ಕೊಂಡು ಆ ವ್ಯಕ್ತಿ ಒಬ್ಬ ವಿದ್ಯಾರ್ಥಿ ತಿಳಿದದನ್ನು ಏನು ತಿಳ್ಕೊಂಡಿದ್ದಾರೆ ಅವರು ಅಂತ ಅನ್ನೋದನ್ನು ಬರಹ ಬರವಣಿಗೆಯ ಮುಖಾಂತರನೇ ಹೇಳಬೇಕು ಅನ್ನೋ ಒತ್ತಾಯ ಯಾಕೆ ಬೇಕು?
ಮತ್ತು ನಾವು ಮುಂದಕ್ಕೆ ನೋಡಿದ್ರೆ ನಮ್ಮ ಇಡೀ ಜೀವನದಲ್ಲಿ ಕಲಿತವರೆಲ್ಲರೂ ಕೂಡ ಬರಹ ಅನ್ನುವ ಚಳಕವನ್ನು ಬಳಸುವ ಅಗತ್ಯ ಸಹಿ ಹಾಕೋದನ್ನ ಬಿಟ್ಟರೆ ತುಂಬ ಸಂದರ್ಭದಲ್ಲಿ ಮಾಡೋದೇ ಇಲ್ಲ. ನಾವು ಬರೆಯೋದಿಲ್ಲ, ಯಾರಿಗೂ ಎಲ್ಲೂ ಬರೆಯೋದೇ ಇಲ್ಲ. ನಾವು ನೂರಕ್ಕೆ ನೂರು ಜನ ಕನ್ನಡ ಕಲ್ತವರು ಕನ್ನಡ ಬರೆಯೋ ಎಷ್ಟು ಜನ ಬರೀತಾರೆ? ಹಾಗೆ ಬರೆಯೋರು ತುಂಬ ಜನ ಇರ್ಬೋದು. ಉದಾಹರಣೆಗೆ ಪತ್ರಕರ್ತರುಗಳು ಇವರೆಲ್ಲ ಬರಿಬೋದು. ಅವರು ಯಾವ ಥರ ಬರೀತಾ ಇದ್ದಾರೆ ನಮ್ಗೆ ಗೊತ್ತಿದೆ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅನ್ನೋದು ಗೊತ್ತಾಗ್ತದೆ ಅಂತ ಕಾಣಿಸುತ್ತೆ. ಅದರಿಂದ ಎಲ್ಲೋ ಒಂದು ಕಡೆಗೆ ನಾವು ಮೂಲಭೂತವಾಗಿ ಔಟ್ ಆಫ್ ಫ್ರೇಮ್ ಯೋಚನೆ ಮಾಡಬೇಕಾದ ಪ್ರಸಂಗ ಒಂದು ಬಂದಿದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ನನಗೆ ಇದು ಚರ್ಚೆಗೆ ಯೋಗ್ಯವಾದೋ ಇಲ್ವೋ ಅಂತ.
ಸರ್, ನಾರಾಯಣ ಅವರು ಹೇಳಿದ್ದ ಪ್ರಶ್ನೆ ಬಹಳ ಮುಖ್ಯವಾದದ್ದಾಗಿದೆ. ನೀವು ಒಂದು ಮಾತನ್ನು ಹೇಳಿದ್ರಿ, ನಮ್ಮ ಕಣ್ಣಿಗೆ ಸಂಬಂಧಪಟ್ಟಂತಹ ಮತ್ತು ನಮ್ಮ ಕಣ್ಣಿಗೆ ಸಂಬಂಧಪಟ್ಟಂತಹ ಮತ್ತು ಶ್ರವಣೇಂದ್ರಿಯಗಳಿಗೆ ಸಂಬಂಧಪಟ್ಟಂತಹ ನರಗಳು ಏಕಕಾಲಕ್ಕೆ ಕೆಲಸ ಮಾಡುತ್ತವೆ ಓದು ಬರಹದ ವಿಷಯದಲ್ಲಿ ಅಂತ. ಆದ್ರೆ ಈಗ ಕಂಪ್ಯೂಟರ್ನ ಬಳಕೆಯನ್ನು ಕುರಿತಾಗಿ ನಾರಾಯಣ ಅವರು ಹೇಳಿದ್ದು ಅಂತ ನಾನು ಭಾವಿಸ್ಕೊಳ್ತೇನೆ. ಅಲ್ಲಿ ಈ ಸ್ಪೆಲ್ಲಿಂಗ್ ಅನ್ನೋದಿದೆಯಲ್ಲ, ನಾವು ನಮ್ಮ ಕನ್ನಡದ ಬರಹಕ್ಕೆ ಇಂಗ್ಲಿಶಿನ ಸ್ಪೆಲ್ಲಿಂಗ್ಗಳ ಮುಖಾಂತರವಾಗಿ ಇವಾಗ ಶಾ ಅನ್ನೋದು ಬರಿಬೇಕಾದ್ರೆ ಅದು ಮುಂಚೆ ಬರವಣಿಗೆನಲ್ಲಿ ಶಾ ಅನ್ನೋದು ಬೇರೆ ಒಂದು ಆ, ಇದಾಗ್ತಿತ್ತು, ಒಂದು ಬರಹವಾಗಿರ್ತಿತ್ತು. ಆದ್ರೆ ಇವತ್ತು ಕಂಪ್ಯೂಟರ್ನಲ್ಲಿ ಹೊಡೆಯುವಾಗ ಶಿಫ್ಟ್ ಎಸ್ ಅಂತ ಆಗಿರುತ್ತೆ. ಇನ್ನೊಂದು ಶಾ ಬರಿಬೇಕು ಅಂತಂದ್ರೆ ಉಚ್ಚಾರಣೆಯಲ್ಲಿ ನಾನು ವ್ಯತ್ಯಾಸ ಮಾಡ್ತೀನೋ ಇಲ್ವೋ, ಎಸ್ ಅಂತನ್ನೋ ಒಂದೇ ಕೀ, ಎಸ್ ಅಂತ, ಶಿಫ್ಟ್ ಎಸ್ ಅಂತ, ಮತ್ತೆ ಶಿಫ್ಟ್ ಎಸ್ ಹೆಚ್ ಅಂತ. ಅಂದ್ರೆ ನಾನೀಗ ಒಂದೇ ಅಕ್ಷರವನ್ನ ಮೂರು ಹಂತದಲ್ಲಿ ಬಳಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಇಂಥ ಸಂದರ್ಭಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಯಾಕೆಂತಂದ್ರೆ ಇವಾಗ ಪ್ರೈಮರಿ ಸ್ಕೂಲ್ಗಳಿಂದಲೇ ಅವರಿಗೆ ಕಂಪ್ಯೂಟರ್ ಬಳಸಬೇಕು ಅಂತ ಅನ್ನೋದೆಲ್ಲ ಬಂದಿದೆ. ಅವಾಗ ಈ ಬರವಣಿಗೆಯೇ ಹೊರಟು ಹೋಗ್ಬಿಡ್ಬಹುದು ಅಂತಂದ್ರಲ್ಲ, ಕೈಯಲ್ಲಿ ಬರೆಯುವಂಥದ್ದು ಹೋದರೂ ಕೂಡ ಈ ರೀತಿಯದ್ದು ಇದು ಒಂದು ಹೊಸ ಸಮಸ್ಯೆಯಾಗಿ ನಮಗೆ ಕಾಣಿಸ್ಕೊಳ್ತಾ ಇದೆ. ಬೇರೆ ಬೇರೆ ಸಾಫ್ಟ್ವೇರ್ಗಳನ್ನ ತಗೊಂಡಾಗ ನಮಗೆ ಇದನ್ನು ಹೊಸದ ನಾವಿದಕ್ಕೆ ಹೇಗೆ ಹೊಂದ್ಕೊಳ್ಳೋದು. ಇನ್ನು ಎರಡು ಪ್ರಶ್ನೆಗಳಿದೆ, ಬಟ್ ಇದು ಆದ್ಮೇಲಿಂದ ಅದಕ್ಕೆ ಹೋಗ್ಬೋದು ಅಂತ ಕಾಣಿಸುತ್ತೆ.
ಅದಕ್ಕೆ
ಅದು ಒಂದು ಒಂದು ಪಾಯಿಂಟ್ ನಾನು ಹೇಳಬೇಕು ಅಂತ ಆಲೋಚನೆ ಮಾಡಿದೆ. ಏನಂತ ಹೇಳಿದ್ರೆ, ನೀವು ಬರೆಯೋದನ್ನು ಬಿಟ್ಟು ಕೊಟ್ಟರು ಓದುವುದಿದೆ ಅಲ್ಲ, ಆ ಓದುವುದರಲ್ಲಿ ಕೂಡ ನಿಮಗೆ ಈ association with between letter and sound ಬೇಕಾಗುತ್ತೆ. ಅದಿಲ್ಲದೆ ಓದಕ್ಕೆ ಬರೋಲ್ಲ. ಈಗ ಅಮೆರಿಕದಲ್ಲಿ ನಾನು ಕೆಲವು ಯಾವ ಕೆಲವು ನೋಡಿದೆ, ಏಯ್ಟಿ ಪರ್ಸೆಂಟ್ ಮಕ್ಕಳಿಗೆ ಶಾಲೆಯಲ್ಲಿ ಸ್ಟೂಡೆಂಟ್ಸಿಗೆ ಓದೋಕ್ಕೆ ಬರೋಲ್ಲ, ಅಂದರೆ ಸರಿಯಾಗಿ ಓದೋ ಕ್ರಮ ಗೊತ್ತಿಲ್ಲ ಅವರಿಗೆ. ಆನಂತರ ಸ್ಪೆಷಲ್ ಟ್ರೈನಿಂಗ್ ಕೊಟ್ಟು ಯಾವುದು ಫಾನೆಟಿಕ್ಸ್ ಫಾನೆಟಿಕ್ ರೈಟಿಂಗ್ನ ಮೂಲಕ ಮೂಲಕ ಸೌಂಡಿಗೂ ಇದು ಲೆಟ್ರಿಗೂ ಕನೆಕ್ಷನ್ ಇದೆ ಅಂತ ಹೇಳಿ ತೋರಿಸಿಕೊಟ್ರೆ ಅವರು ಸರಾಗವಾಗಿ ಓದೋಕೆ ಕಲಿತಾರೆ. ಇಲ್ಲ ಓದೋಕ್ಕೆ ಬರೋಲ್ಲ, ಅವರು ಬಿಟ್ಟು ಬಿಡ್ತಾರೆ, ಓದನ್ನೇ ಬಿಟ್ಟು ಬಿಡ್ತಾರೆ ಆಫ್ಟರ್ ಸರ್ಟನ್ ಸ್ಟೇಜ್. ಬೇರೆ ಪುಸ್ತಕ ಓದಲ್ಲ, ಬರೇ ಈ ಥರ ಒಂದೊಂದು ಇದನ್ನು ಓದಕ್ಕೆ ಬರ್ಬೋದು. ಆದರೆ ರೆಗ್ಯುಲರ್ ರೀಡಿಂಗ್ ಅವ್ರಿಗೆ ಬರೋಲ್ಲ, ಯಾಕಂದರೆ ಜಾಸ್ತಿ ಓದೋಕ್ಕಾಗೋಲ್ಲ ಅವರಿಗೆ. They they take words as some pictures, ಡೈರೆಕ್ಟಾಗಿ ವರ್ಡನ್ನು ಓದ್ತಾರೆ. ಆ್ಯಕ್ಚುಲಿ ಫಾಸ್ಟ್ ಫಾಸ್ಟ್ ರೀಡಿಂಗ್ನಲ್ಲಿ ನಿಮಗೆ ವರ್ಡನ್ನು ಪಿಕ್ಚರ್ ಆಗಿ ಓದಬೇಕಾಗುತ್ತೆ. That is the next stage. Very familiar.
ಹೌದು, ಅದಕ್ಕೆ ಬೇಕಾದಂತಹ ಕಲಿಕೆ ಇಲ್ಲಿ ಆಗ್ತಾ ಇಲ್ವಲ್ಲ ಅಂತ.
ಅಲ್ಲ ಅದೇ ಅದಕ್ಕೂ ಅದಕ್ಕೂ ಮೊದಲೇ ಆ ಪಿಕ್ಚರಾಗಿ ಕಲಿಯೋ ಮೊದಲೇ first you have to learn.
ಕನ್ನಡಕ್ಕೂ ಕೂಡ ಹಾಗಾಗ್ತಾ ಇಲ್ವಲ್ಲ.
ನೀವು ನೀವು ಇದನ್ನು ಯಾವುದು ಲೆಟರನ್ನು ಒಂದೊಂದು ಲೆಟರನ್ನು ಕೂಡ ಸೌಂಡಿಗೆ ಕನೆಕ್ಟ್ ಮಾಡುವ ಇದು ಕಲಿಬೇಕು. ಇಲ್ಲ ನಿಮಗೆ ಓದಕ್ಕೆ ಬರೋದೇ ಇಲ್ಲ. That is that is the point. ಇದನ್ನೀಗ ಅಮೆರಿಕದಲ್ಲಿ ಭಾಳ ಮಂದಿ ಅದನ್ನು ಕಂಡುಹಿಡಿದಿದ್ದಾರೆ ಅನ್ನೋದು. ಅದಕ್ಕೆ ಬೇಕಾಗಿ ಇದು ಟೀಚಿಂಗ್ ಕೊಟ್ಟು ಮಕ್ಕಳಿಗೆ ಓದು ಕಲಿಯೋಕ್ಕೆ ಸುಲಭ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಆ ಪ್ರಾಬ್ಲಮ್ ಇಲ್ಲ. ಆದರೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಈ ಅನಾವಶ್ಯಕವಾಗಿ ನಾವು ಸಂಸ್ಕೃತ ಶಬ್ದಗಳನ್ನು ಸಂಸ್ಕೃತದಾಗ ಬರಬೇಕು ಅಂತ ಹೇಳ್ಕೊಂಡು ಇಟ್ಟುಕೊಂಡು ರೂಲ್ಸ್ ಇಟ್ಟುಕೊಂಡು ನಾವು ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದೇವೆ. ಆದರೆ ಎರಡು ಎರಡು ಸಜೆಸ್ಟ್ ಮಾಡಿದ್ದೇನೆ. ಒಂದು, ನಾನು ಸ ಹೊಸ ಬರಹ, if it is not acceptable don't accept, ಅದು ಅದು ಪಾಯಿಂಟ್ ಅಲ್ಲ. ಎನದರ್ ಪಾಯಿಂಟ್ ಏನಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ನೀವು ಶುರುವಿನಲ್ಲೇ ಖ ಖ ಘ ಎಲ್ಲ ಕಲಿಸಬೇಡಿ, ಬರೀ ಕನ್ನಡಕ್ಕೆ ಅತಿ ಅವಶ್ಯವಾದನ್ನು ಮಾತ್ರ ಕಲಿಸಿ. ಆನಂತರ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಬರುವಾಗ ನೀವು ಮಹಾಪ್ರಾಣ ಕಲಿಸಿ. ಈಗ ಕನ್ನಡದಲ್ಲಿ ಇದು ಇದರದ್ದು ಹಳೆಗನ್ನಡದ ಅಕ್ಷರಗಳಿದ್ದಾವೆ, ಯಾರು ಕಲಿಸೋಲ್ಲ ಶಾಲೆಯಲ್ಲಿ, ಆದರೂ ಕೂಡ ಎಲ್ಲ ಮಕ್ಕಳು ಅದನ್ನು ಓದಲಿಕ್ಕೆ ಕಲಿತಾರೆ. ಅದನ್ನು ನೀವು ಸ್ಪೆಷಲಾಗಿ ಯಾರು ಕಲಿಸ್ ಕಲಿಸ್ಬೇಕಾಗೋಲ್ಲ. ಹಾಗೆ ಈ ಅಕ್ಷರಗಳನ್ನು ಕೂಡ ಅವರಷ್ಟಿಗೆ ಕಲಿತ್ಕೊಳ್ತಾರೆ, ಅದಕ್ಕೆ ನಾನು ಕಲಿಸ್ಬೇಕಾಗಿಲ್ಲ ಹೇಳಿ ನನ್ನ ಅನಿಸಿಕೆ. ಯಾಕೆಂದರೆ ಮಹಾಪ್ರಾಣಾಕ್ಷರ ಎಲ್ಲವೂ ಕೂಡ ಬರುವುದೇ ಇಲ್ಲ, ಕೆಲವೆಲ್ಲ ಬರುವುದೇ ಇಲ್ಲ, ಒಂದು ಮೂರು ನಾಲ್ಕು ಮಾತ್ರ ನಿಜವಾಗಿ ಕೂಡ ಶಬ್ದಗಳು ಬರೋದು. ಅದಕ್ಕೆ first class first standard Kannada ಪುಸ್ತಕದಲ್ಲಿ ಕೆಲವೆಲ್ಲ ಶಬ್ದ ಯೂಸ್ ಮಾಡಿದ್ದಾರೆ, ಅದನ್ನು ಡಿಕ್ಷನರಿ ತೆಗೆದು ಹಾಕಿದ್ದು, ಸಂಸ್ಕೃತ ಡಿಕ್ಷನರಿ ತೆಗೆದು ಹಾಕಿದ್ದು. ಯಾಕಂದರೆ ಕನ್ನಡದಲ್ಲಿ ಇಲ್ಲವೇ ಇಲ್ಲ, ಅಕ್ಷರಗಳಿಲ್ಲ. ಈ ಥರ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಹೊಸ ಬರಹ ಬೇಡ ಅಂತ ಹೇಳಿದ್ರು ಕೂಡ ನೀವು ಈ ಸಂಸ್ಕೃತದ ಈ ಎಲ್ಲ ಅಕ್ಷರಗಳನ್ನು ತಲೆ ಮೇಲೆ ಹೊರ ಹೊರಿಸಬೇಡಿ, ಹಾಗಿದ್ರೆ ಅವರಿಗೆ ಓದೋಕ್ಕೆ ಸರಿಯಾಗಿ ಬರುತ್ತೆ.
ಈಗ ಸಮಯದ ದೃಷ್ಟಿಯಿಂದ
ಅಲ್ಲ, ಇದೇ ನ್ಯಾಯವನ್ನ ಇಂಗ್ಲಿಷನ್ನ ಕಲ್ತ್ಕೊಳ್ಳುವಾಗಲೂ ಕೂಡ ಅನ್ವಯಿಸೋದಕ್ಕೆ ಸಾಧ್ಯ ಆಗಿರುತ್ತೆ ಅಂತ.
ಯಾ ಇಂಗ್ಲೀಷ್ನಲ್ಲಿ ಆಲ್ ಸಾರ್ಟ್ಸ್ ಆಫ್ ಪ್ರಾಬ್ಲಮ್ಸ್.
ಏಕೆಂದ್ರೆ ಇವಾಗ ಕನ್ನಡದ ಕಲಿಕೆಯ ಮುಖಾಂತರವಾಗಿಯೇ ಇಂಗ್ಲಿಷನ್ನು ಕಲಿಸೋದು ಸರಿಯಾದ ಕ್ರಮ ಅಂತ ತಾವು ಹೇಳಿದ್ರಿ.
ಹೌದು ಹೌದು,
ಹಾಗಿದ್ದ ಪಕ್ಷಕ್ಕೆ ಹೀಗೆ ಸಂಸ್ಕೃತದಲ್ಲಿ ನಾವೇನನ್ನ ಬಿಟ್ಬಿಡ್ತೀವಿ, ಅದೇ ರೀತಿಯಲ್ಲಿ ಇಂಗ್ಲಿಷ್ನಲ್ಲೂ ಕೂಡ ಬಿಟ್ಬಿಡೋದಕ್ಕೆ ಸಾಧ್ಯ ಆಗುತ್ತೆ.
ಅದು ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ. ಫೊನೆಟಿಕ್ ಫೊನೆಟಿಕ್ ಸ್ಪೆಲ್ಲಿಂಗ್ನಿಂದ ಇಂಗ್ಲೀಷನ್ನು ಕಲಿಸ್ತಾರೆ.
ಮತ್ತೆ ಮಹದೇವನವರು ಕೇಳಿದ್ದು ಒಂದು ಪ್ರಶ್ನೆ ಇತ್ತಲ್ಲ, ಅದನ್ನ ಮುಂದುವರಿಸಿ ಇನ್ನೊಂದು ಪ್ರಶ್ನೆ ಇದೆ ಸರ್. ಮುಖ್ಯವಾಗಿ ಒಂದು ಶ ಯಾವುದೇ ಶಾಲೆಯಲ್ಲಿ ಯಾವ ಒಂದೇ ಒಂದು ಗುಂಪು ಅಥವಾ ಎರಡು ಗುಂಪು ಇರೋದಿಲ್ಲ, ನಾನಾ ಗುಂಪುಗಳಿರುತ್ತೆ. ಉರ್ದು ಮಾತನಾಡೋರು ಇರ್ತಾರೆ, ತಮಿಳು ಮಾತನಾಡೋರು ಇರ್ತಾರೆ, ತೆಲುಗು ಮಾತನಾಡೋರು ಇರ್ತಾರೆ. ಅವರ ಮನೆ ಮಾತುಗಳು ಬೇರೆ ಬೇರೆ ಆಗಿದ್ದಾಗ ನಾಲ್ಕಾರು ಭಾಷೆಗಳನ್ನ ಒಬ್ಬ ಅಧ್ಯಾಪಕ ತಿಳ್ಕೊಂಡಿರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಮತ್ತೆ ಈ ಮೊದಲನೇ ಭಾಷೆ ಎರಡನೇ ಭಾಷೆ ಅಂತ ಅನ್ನೋದು ನಮ್ಮ ಮಿದುಳಿನಲ್ಲಿ ಮತ್ತು ನಮ್ಮ ಮನಸ್ಥಿತಿಯಲ್ಲಿಯೇ ಇರುವಂಥದ್ದು, ಅಥವಾ ನಾವು ಇಲ್ಲಿ ಹೊರಗಡೆ ನಿಜವಾಗಿ ಮಾಡ್ಕೊಂಡಿರುವಂತಹ ಒಂದು ವ್ಯತ್ಯಾಸವೋ ಇದು ಅಲ್ಲ. ಹಾಗಿದ್ರೆ ಅಲ್ಲಿ ಬಹುಭಾಷಿತ ಆ, ಒಂದು ಸಂಸ್ಕೃತಿಯಲ್ಲಿ ಯಾವುದನ್ನು ನಾವು ಮೊದಲನೇ ಭಾಷೆ ಅಂತ ಹೇಳೋದಕ್ಕೆ ಸಾಧ್ಯ ಆಗಿರುತ್ತೆ? ಹಾಗೆ ಬಹಳ ಕಷ್ಟ ಆಗಿರುತ್ತಲ್ಲ ಅದು.
ಅವರು ಎಕ್ಸ್ಪರ್ಟ್ಸ್, ನಾನು ಬರೀ ವ್ಯಾಕರಣದವನು.
ನಾನು ಎನ್ ಸಿ ಆರ್ ಟಿ ಕೆಲಸ ಮಾಡ್ತಾ ಇರೋದ್ರಿಂದ ಒಂದೆರಡು ಮಾತಿನಲ್ಲಿ ಉತ್ತರ ಕೊಡ್ಬೋದು ಅನಿಸುತ್ತೆ. ಎಲ್ಲ ಭಾಷೆಯನ್ನು ಮೇಷ್ಟ್ರು ಕಲಿಯೋಕ್ಕಾಗಲ್ಲ, ಕಲಿಬೇಕಾಗಿಲ್ಲ. ಆದರೆ ಮಲ್ಟಿಲಿಂಗ್ವಲ್ ಅಪ್ರೋಚ್ ಅಂತ, ಮಲ್ಟಿಲಿಂಗ್ವಲ್ ಕ್ಲಾಸ್ ರೂಮ್ಸ್ ಅಂತ ಹೇಳಿ ಎನ್ ಸಿ ಆರ್ ಟಿ ಮಾಡ್ತಾ ಇದ್ದಾರೆ. ಏನಂದರೆ, ನೀವು ಇಂಗ್ಲೀಷ್ ಅಥವಾ ಕನ್ನಡವನ್ನು ಕಲಿಸ್ತಾ ಇದ್ದೀರಿ, ಬೇರೆ ಬೇರೆ ಭಾಷೆ ಮಾತನಾಡ್ತಕ್ಕಂಥ ಮಕ್ಕಳು ಅಲ್ಲಿದ್ದಾರೆ. ಆ ಮಕ್ಕಳ ನಡುವೆ ಒಂದು ಸಂವಾದವನ್ನು ಏರ್ಪಡಿಸಿ, ಆ ಮಗು ಮರಾಠಿಯಲ್ಲಿ ಏನು ಹೇಳುತ್ತೆ, ಒಂದು ಹಲಸಿನ ಹಣ್ಣು ಅಂತ ಒಂದು ಪದ ಬಂದಾಗ ಅದಕ್ಕೆ ಮರಾಠಿಯಲ್ಲಿ ಏನು ಹೇಳುತ್ತೆ, ಬೆಂಗಾಲಿಯಲ್ಲಿ ಏನು ಹೇಳ್ತಾರೆ, ಒರಿಯಾದಲ್ಲಿ ಏನು ಹೇಳ್ತಾರೆ, ಅವರವ್ರ ನಡುವೆ ಒಂದು ಸಂಭಾಷಣೆ ಏರ್ಪಡಿಸಿ ಆ ಭಾಷೆಗಳಿಗೂ ಸಂಬಂಧವನ್ನು ಏರ್ಪಡಿಸೋಕೆ ಸಾಧ್ಯವೇ ಅನ್ನೋ ಒಂದು ಪ್ರಯೋಗವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಎನ್ ಸಿ ಆರ್ ಟಿನಲ್ಲಿ. ಅದು ಬಿಟ್ಟರೆ ಮೇಷ್ಟ್ರು ಎಲ್ಲವನ್ನೂ ಭಾಷೆಯನ್ನು ಕಲಿಪ ಅದು ಅಸಾಧ್ಯವಾದ್ದು. ಎರಡನೇದು, ಉಚ್ಚಾರಣೆಗೂ ಮತ್ತೆ ಬರವಣಿಗೆಗೂ ಸಂಬಂಧ ಇರಬೇಕಾಗಿಲ್ಲ. ಫ್ರೆಂಚ್ ಭಾಷೆಯನ್ನು ನೀವು ನೋಡಿದ್ರೆ ಗೊತ್ತಾಗ್ತದೆ, ಹದಿನೆಂಟು ಇಪ್ಪತ್ತು ಅಕ್ಷರಗಳಿರ್ತವೆ, ಐ ನಾಲ್ಕು ಐದು ಶಬ್ದಗಳಿರ್ತವೆ. ಅದರಿಂದ ನಾವು ಒಂದು ಶಬ್ದವನ್ನು ಬಳಸಿದಾಗ ಮಾತಿನಲ್ಲಿ ಅದನ್ನು ಬರಹದಲ್ಲಿ ಹೇಗೆ ರೆಪ್ರೆಸೆಂಟ್ ಮಾಡ್ತೀರಿ ನೀವು, ಒಂದು ಸ್ಪೆಲ್ಲಿಂಗ್ ಬರೀಬೇಕಾಗುತ್ತೆ. ಭಾರತೀಯ ಬಹು ಭಾರತೀಯ ಭಾಷೆಗಳಲ್ಲಿ ಅದಿಲ್ಲ. ಆದರೆ ಅಸ್ಸಾಮೀಸ್ನಲ್ಲಿ ನೋಡಿ ನಿಮಗೆ ಅಸ್ಸಾಂ ಸಾಹಿತ್ಯ ಪರಿಷತ್ ಅಥವಾ ಅಸ್ಸಾಂ ಸಾಹಿತ್ಯ ಸಭಾ ಅಂತಾರೆ ಅವರು. ಅಸ್ಸಾಂ ಸಾಹಿತ್ಯ ಸಭಾ ಅಂದನ ಬರೆಯೋದು ಬರೀತಾರೆ ಸರಿಯಾಗಿ, ಆದರೆ ಉಚ್ಚಾರಣೆಯಲ್ಲಿ ಅಹೋಮ್ ಹೊಹಿತ ಹೊಬ ಅಂತಾರೆ. ಶಂಕರ್ ದಯಾಳ್ ಶರ್ಮಾ ಅನ್ನೋದನ್ನ ಬರೀತಾರೆ, ಉಚ್ಚಾರಣೆ ಹೊಂಕರ್ ದಯಾಳ್ ಶರ್ಮಾ ಅಂತಾರೆ. ನೀವು ಅಲ್ಲಿ ಹೋಗಿ ಅಸ್ಸಾಂನಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅಸ್ಸಾಂನಲ್ಲಿ ಬಹಳ ಸಮಸ್ಯೆಗಳಿವೆ ಇಂಥವು. ಬಂಗಾಳದಲ್ಲೂ ಅದೇ ಶ ಶ ಸ ಶ ಶ ಮೂರಕ್ಕೂ ಸ ಒಂದೇ ಹೇಳೋದು ಅವರು, ಬರೀತಾರೆ. ಫ್ರೆಂಚ್ ಅಂತೂ ಬಹಳ ಕೆಟ್ಟ ಭಾಷೆ ಆಗಿಬಿಡುತ್ತೆ ನಮ್ಮ ಆ ಅರ್ಥದಲ್ಲಿ ನೋಡೋದಾದ್ರೆ. ಆದರೆ ಮೋಸ್ಟ್ ಸೊಫಿಸ್ಟಿಕೇಟೆಡ್ language ಇರಲಿ. ಹಾಗೆ ಉಚ್ಚಾರಣೆಗೂ ಮತ್ತು ಬರವಣಿಗೆಗೂ ಸಂಬಂಧ ಇರಬೇಕಾಗಿಲ್ಲ. ಕೆಲವು ಭಾಷೆಗಳಲ್ಲಿ ಇದೆ, ಗುಡ್, ಕೆಲವು ಭಾಷೆಗಳಲ್ಲಿ ಇಲ್ಲ, ಬೇಕು. Thank you very much.
ನಾನು ಜಸ್ಟ್ ಒಂದು ಎರಡು ಸೆಂಟೆನ್ಸ್ ಅನ್ನು ಕಾಮೆಂಟ್ ಮಾಡ್ತೀನಿ. ಒಂದೇನಂತಂದ್ರೆ, ಈ ಟೆಕ್ನಾಲಜಿ ಬಗ್ಗೆ ಇವರು ನಾರಾಯಣ್ ಅವ್ರು ಮಾತಾಡಿದ್ರು. ಇವಾಗ ಆ ಟೆಕ್ನಾಲಜಿ is already available. ಉದಾಹರಣೆಗೆ ನೀವು ಡ್ರ್ಯಾಗನ್ ನ್ಯಾಚುರಲಿ ಸ್ಪೀಕಿಂಗ್ ಅಂತ ಇದೆ, ನೀವು ಕೇಳಿದಿರೋ ಇಲ್ಲೋ. ಅದು ನೀವು it translates from spoken language to written language. So ನೀವು ಅದರಲ್ಲಿ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ ಆ್ಯಕ್ಚುಲಿ ಇವಾಗ. ಸ್ಟೆನೋಗ್ರಾಫರ್ ಇಲ್ಲದೆ ಕಂಪ್ಯೂಟರ್ ಸ್ಟೆನೋಗ್ರಾಫರ್ ಆಗಿ ಮಾಡಿದಂತೆ ಇದು. ನೀವು ಅದ್ರಲ್ಲಿ ಮಾತಾಡಿದ್ರೆ ಅದು ತಾನಾಗೆ ಎಲ್ಲ ನಾನು ಟೈಪ್ ಮಾಡಿ ಟೆಕ್ಸ್ಟ್ ಕೊಡುತ್ತೆ ನಿಮಗೆ. ಆ ಟೆಕ್ಸ್ಟ್ ಕೊಡುವಾಗ ಈ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು ಎಲ್ಲನೂ ಚೇಂಜ್ ಮಾಡ್ಕೊಂಡು ಕರೆಕ್ಟ್ ಮಾಡ್ಕೊಂಡು ಕೊಡುತ್ತೆ. ಸೊ ಅದರಿಂದ ಅವೆಲ್ಲನೂ ನಾವು ಆಮೇಲೆ ಜ್ಞಾಪಕ ಇಟ್ಕೋಬೇಕಾಗತ್ತೆ. ಬಟ್ ಪ್ರೊಫೆಸರ್ ಭಟ್ ಅವ್ರು ಹೇಳಿದ್ದು ಮೋಸ್ಟ್ ಇಂಪಾರ್ಟೆಂಟ್ ಐಟಮ್ ಇಡೀ ಭಾ ಕನ್ನಡ ಭಾಷೆಯ ಡಿಸ್ಕಷನ್ ಅಲ್ಲಿ ಕಳೆದ ನೂರು ವರ್ಷಗಳಲ್ಲಿ ಅವರು ಹೇಳ್ತಾ ಇರೋದು ಅತ್ಯಂತ ಮುಖ್ಯವಾದ ಸುಧಾರಣೆ ಅಂತ ನನಗೆ.
ನಾರಾಯಣ್ ಅವರು ಬರಹದ ಬಗ್ಗೆ ಬರಹದ ಬಗ್ಗೆ ಒಂದು ತುಂಬ ಮುಖ್ಯವಾದ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದು ಅಗತ್ಯವೇ ಅಲ್ವೇ ಅಂತ ಅಂದ್ಬಿಟ್ಟು ಅಂತ. ಈ ಮೌಲ್ಯಮಾಪನ ಅಂತ ಒಂದು ಏನು ನಾವು ಎವ್ಯಾಲ್ಯೂಯೇಷನ್ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಪರೀಕ್ಷೆ ಅಂತ ಒಂದು ಮಾಡ್ತೀವಿ. ಆವಾಗ ಎರಡು ಥರ ಮಾಡ್ಬೋದು, ಒಂದು ಓರಲ್ಲು, ಒಂದು ಒಂದು ರಿಟರ್ನ್. ಆ ರಿಟರ್ನಲ್ಲಿ ಬರಹ ಅತ್ಯಂತ ಮುಖ್ಯ. ಇದಲ್ದಿರ ಬೇರೆ ಯಾವುದಾದ್ರು ರೀತಿಯಲ್ಲಿ ಮೌಲ್ಯಮಾಪನ ಮಾಡೋಕ್ಕೆ ಸಾಧ್ಯ ಇದ್ದರೆ ಕಂಪ್ಯೂಟರ್ಸ್ ಬಿಟ್ಬಿಡಿ. ಯಾಕಂದರೆ ಐವತ್ತಾರು ಸಾವಿರ ಕರ್ನಾ ಕರ್ನಾಟಕ ಶಾಲೆಗಳಲ್ಲಿ ಬಹುಶಃ ಐದು ಸಾವಿರ ಶಾಲೆಗಳಲ್ಲಿ ಕಂಪ್ಯೂಟರ್ಸ್ ಇದೆಯೋ ಇಲ್ವೋ, ಉಳಿದ ಐವತ್ತು ಸಾವಿರ ಶಾಲೆಗಳಲ್ಲಿ ನಾವು ಮೌಲ್ಯಮಾಪನ ಪರೀಕ್ಷೆ ಮಾಡಲೇಬೇಕಾಗುತ್ತೆ. ಅಂದರೆ ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆದರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಅಲ್ಲೂ ಮಲ್ಟಿಪಲ್ ಚಾಯ್ಸ್ ಇದ್ದಾಗ ಅದೇನು ಬರೋದೇ ಬರೋದು, ಬರೀಲೇಬೇಕಾಗಿತ್ತು.
ಎಲ್ಲ ಕಡೆ.
ಆ, ಇವಾಗ ಸಮಯದ ದೃಷ್ಟಿಯಿಂದ ಇವಾಗ ನಾವು ಅವಾಗ್ಲೇ ಒಂದ್ ಮನವಿ ಮಾಡ್ಕೊಂಡಿದ್ನೋ ಇಲ್ವೋ ಮರ್ತೋಯ್ತು. ಆದ್ರೆ
ಒಂದೆರಡು ಸಂಗತಿ ನಾವು ಮಾತಾಡಿದ ಹಾಗೆ ಬರೆಯೋದಕ್ಕೆ ಶುರು ಮಾಡಿದರೆ ಭಾಷೆಯಲ್ಲಾಗಿರ್ತಕ್ಕಂಥ ಬದಲಾವಣೆಗಳು ಯಾವುದು ಉಳಿದು ಬರೋದಿಲ್ಲ. ನಮ್ಮ ಚಾರಿತ್ರಿಕ ವೈಯಾಕರಣಗಳೇನಿದ್ದಾರೆ ಅವರಿಗೇನು ಮಸಾಲನೇ ದೊರಕೋದಿಲ್ಲ. ಈಗ ಇಂಗ್ಲೀಷ್ನಲ್ಲಿ ಇವತ್ತು ಕೆ ಎನ್ ಒ ಡಬ್ಲ್ಯೂ ಬರೆದು ನೋ ಅಂತ ಉಚ್ಚಾರಣೆ ಮಾಡಿದಾಗ ನಮಗೇನು ಅರ್ಥವಾಗುತ್ತೆ ಅಂತ ಹೇಳಿದ್ರೆ, ಒಂದು ಕಾಲಕ್ಕೆ ಕೆ ಅನ್ನೋದರ ಉಚ್ಚಾರಣೆ ನಡೆದಿ ನಡೆದಿತ್ತು, ಕುನೋ ಅಂತ ಹೇಳ್ತಾ ಇದ್ರು. ಅದು ಇವತ್ತಿಗೆ ಈ ರೀತಿಯ ಬದಲಾವಣೆ ಆಗಿದೆ, ಕಾ ಉಚ್ಚಾರಣೆ ಹೊರಟೋಗಿದೆ ಪ್ರಾರಂಭದಲ್ಲಿ ಅನ್ನೋದು ಗೊತ್ತಾಗುತ್ತೆ. ಈ ಇದೆಲ್ಲ ನಿಮಗೆ ಹೊರಟೋಗುತ್ತೆ. ಅದೊಂದು ಮುಖ್ಯವಾದಂಥ ಒಂದು ವ್ಯತ್ಯಾಸ. ಎರಡನೇದಾಗಿ, ಇನ್ನು ಮುಂದಕ್ಕೆ ಇದೇ ರೀತಿಯಾಗಿ ಸಾಹಿತ್ಯ ಬರೋದಾದರೆ ಹಿಂದಿನ ಸಾಹಿತ್ಯವನ್ನೆಲ್ಲ ಅವ್ರು ಹೇಗೆ ಓದ್ತಾರೋ ಅದು ಸಹ ನಮಗೆ ಗೊತ್ತಿಲ್ಲ.
ಈಗ ಈಗ ಒಂದ್ ಒಂದೇ ಅಂತಂದ್ರೆ ಇದಕ್ಕೆ ಉತ್ತರ ಕೊಡೋದಾಗಿದ್ರೆ ಉಪನ್ಯಾಸಕರು ಯಾರಾದ್ರೂ ಉತ್ತರ ಕೊಡಿ. ಆ, ಇಲ್ಲದೆ ಹೋದ್ರೆ ಇವಾಗ ಸಮಯದ ತುಂಬಾ ಅಭಾವ ಇರೋದ್ರಿಂದ ನಾವ್ ಇವಾಗ ಈ ಚರ್ಚೆನ ಇಲ್ಲೇ ನಿಲ್ಲಿಸ್ಬೇಕಾಗತ್ತೆ. ಇದು ಪ್ರಾಯಶಃ ಯಾವತ್ತಿಗೂ ಮುಗಿದೇ ಇರುವಂತಹ ಚರ್ಚೆ.